ಹಾಯ್ ಹಲೋ ಫ್ರೆಂಡ್ಸ್, ಇಷ್ಟವಿಲ್ಲದ ಮದುವೆ ಭಾಗ 112. ಅದೆಷ್ಟೋ ತಿಂಗಳುಗಳ ಬಳಿಕ ಜೀವ ಮನಸ್ಸಿನ ಮಾತನ್ನೆಲ್ಲ ಮಲಗಿರುವ ಮಡದಿಯ ಮುಖ ನೋಡುತ್ತಾ ಹೊರಹಾಕಿ ನಿದ್ದೆ ಹೋಗಿದ್ದನು. ಬೆಳಿಗ್ಗೆ ಬೇಗ ಅವನಿಗೆ ಎಚ್ಚರವಾಗಿತ್ತು. ಕಣ್ಣು ಬಿಟ್ಟವನಿಗೆ ದರ್ಶನವಾಗಿದ್ದು ತನ್ನವಳ ಮುದ್ದು ಮುಖ. ರಾತ್ರಿ ಮಂಚದ ಇನ್ನೊಂದು ತುದಿಯಲ್ಲಿ ಮಲಗಿದ್ದ ಅಂಜಲಿ ಈಗವನ ತೋಳಿನ ಮೇಲೆ ತಲೆಯಿಟ್ಟು ಹೊಟ್ಟೆಯ ಮೇಲೊಂದು ಕೈಹಾಕಿ ಅವನನ್ನು ಬಳಸಿಕೊಂಡು ತೀರ ಸನಿಹದಲ್ಲಿದ್ದಳು. ಅವಳನ್ನೇ ಕಣ್ತುಂಬಿಕೊಳ್ಳುತ್ತಿದ್ದವನು ಆಗಲಿನಿಂದ ನೊಯ್ಯುತ್ತಿದ್ದ ಕೈಯನ್ನು ನಿಧಾನವಾಗಿ ಸರಿಸಲು ಹೋದರೆ ಅವಳಿಗೆ ಎಚ್ಚರವಾಗಿತ್ತು. ಮಿಸುಕಾಡುತ್ತಾ ಇನ್ನಷ್ಟು ಅವನಿಗೆ ಒತ್ತಿಕೊಂಡು ಮಲಗಿದರೆ ಅವನ ಸ್ಥಿತಿ ದೇವರಿಗೆ ಪ್ರೀತಿ. ಕೋಪದ ಮುಖವಾಡ ತೊಟ್ಟವನಿಗೆ ಅತ್ತ ಪ್ರೀತಿ ತೋರುವಂತೂ ಇಲ್ಲ, ಇತ್ತ ಅವಳ ಮುದ್ದಾದ ಮುಖ ನೋಡಿ ಕೋಪಿಸಿಕೊಳ್ಳಲು ಮನಸ್ಸು ಬರುತ್ತಿಲ್ಲ. ಕೈ ಇನ್ನಷ್ಟು ನೊಯ್ಯಲು ಶುರುವಾದಾಗ ನಿಧಾನವಾಗಿ ಅವಳ ತಲೆ ಸರಿಸಿ ಕೈಯನ್ನು ಒಮ್ಮೆ ಕೊಡವಿದಾಗ ಅಂಜಲಿ ಕಣ್ಣು ತೆರೆದಿದ್ದಳು. ಪಟ್ಟನೆ ಜೀವ ಕೈಯನ್ನು ತಲೆಯ ಮೇಲಿಟ್ಟು ನಿದ್ರಿಸುವಂತೆ ನಟಿಸಲು ಶುರು ಮಾಡಿದರೆ ತೀರ ಸನಿಹ ಇರುವವನನ್ನು ನೋಡಿ ಗಾಡ್, ನಾನ್ಯಾವಾಗ ಇವನ ಇಷ್ಟೊಂದು ಹತ್ರ ಬಂದೆ ಎನ್ನುತ್ತಾ ತಕ್ಷಣ ಅವನ ಹೊಟ್ಟೆಯ ಮೇಲಿಂದ ತನ್ನ ಕೈ ಸರಿಸಿ ಎದ್ದು ಕೂತವಳು ತಿರುಗಿ ಮಲಗಿರುವವನನ್ನೇ ನೋಡುತ್ತಾ, ಇಂತಹ ಒಂದು ಮಾರ್ನಿಂಗ್ ನಾನೆಷ್ಟು ಮಿಸ್ ಮಾಡಿಕೊಂಡಿದ್ದೆ ಗೊತ್ತಾ ಜೀವ, I miss you ಎಂದವಳು ಬಾಗಿ ಅವನ ಕೆನ್ನೆಗೆ ಮುತ್ತಿಟ್ಟರೆ ಮಲಗಿದವರಂತೆ ನಟಿಸುತ್ತಿದ್ದವನು ಅವಳ ಹಠಾತ್ ಮುತ್ತಿಗೆ ಉಸಿರು ಬಿಗಿ ಹಿಡಿದಿದ್ದನು. ಹೀಗೆ ಹಣೆಯ ಮೇಲೆ ಕೈಯಿಟ್ಟು ಮಲಗಬಾರದು ಕಣೋ, ನಮ್ಮಮ್ಮ ಹೀಗೆಲ್ಲ ತಲೆ ಮೇಲೆ ಕೈ ಹೊತ್ತು ಮಲಗಿದರೆ ಬೈತಾರೆ ಅನ್ನುತ್ತಾ ಅವನ ಕೈ ಸರಿಸಲು ಹೋದರೆ ಇನ್ನು ತನ್ನಿಂದ ಆಗದು ಎನ್ನುವಂತೆ ನಿಧಾನಕ್ಕೆ ಎಚ್ಚರಗೊಂಡವನಂತೆ ನಟಿಸಿ ಕಣ್ಬಿಟ್ಟರೆ ಅದನ್ನು ಗಮನಿಸಿ ಅವನ ಕೈ ಹಿಡಿದಿದ್ದವಳು ಪಟ್ಟನೆ ಅವನ ಕೈ ಬಿಟ್ಟು ತಡಬಡಿಸಿಕೊಂಡು ವಾಶ್ ರೂಮಿನೊಳಗಡೆ ಓಡಿದವಳನ್ನು ನೋಡಿದವನಿಗೆ ನಗು ಬಂದಿತ್ತು. ಮೈ ಮುರಿಯುತ್ತಾ ಎದ್ದವನು ಬಾಲ್ಕನಿಯತ್ತ ಹೋಗಿ ಹೆಂಡತಿ ಮುತ್ತಿಟ್ಟ ಕೆನ್ನೆ ಸವರಿಕೊಂಡು ನಸುನಗುತ್ತಾ, ನನಗೆ ಕಣೋ ಅಂತೀಯಾ? ಅಲ್ಲ, ಇಷ್ಟೆಲ್ಲ ನನ್ನ ಮೇಲೆ ಪ್ರೀತಿ ಇದ್ರೂ I need time ಅಂದ್ಕೊಂಡು ಆಗ ಅದೆಷ್ಟು ಕಾಡಿಸಿದ್ದೆ. ಇದಕ್ಕೆಲ್ಲ ಬಡ್ಡಿಯಲ್ಲ, ಚಕ್ರ ಬಡ್ಡಿ ಸಮೇತವಾಗಿ ವಸೂಲಿ ಮಾಡಿಲ್ಲ ಅಂದರೆ ನಾನಿನ್ನ ಗಂಡನೇ ಅಲ್ಲ ವೈಫಿ ಎಂದುಕೊಂಡು ಬಟ್ಟೆ ಬದಲಿಸಿ ಇಷ್ಟು ವರ್ಷ ಪಾಳು ಬಿದ್ದಿದ್ದ ಜಿಮ್ ರೂಮಿನತ್ತ ನಡೆದನು. ದಾಮಿನಿ ಮನೆ ಕಟ್ಟುವ ಪ್ಲಾನ್ ಮಾಡುವಾಗಲೇ ಮುಂದೊಂದು ದಿನ ಮಗನಿಗೆ ಅಥವಾ ತಮಗಾಗಿ ಜಿಮ್ ರೂಮೊಂದನ್ನು ಕಟ್ಟಿಸಿದ್ದರು. ವಿಶಾಲವಾದ ರೂಮಿನಲ್ಲಿ ಮ್ಯೂಸಿಕ್ ಸಿಸ್ಟಮ್, ಅಲ್ಲಿ ಟ್ರೆಡ್ಮಿಲ್, ಫಿಟ್ನೆಸ್ ಸೈಕಲ್ ತರಿಸಿ ಇಟ್ಟಿದ್ದರು. ಆದರೆ ಮಗ ಸರಿಯಾಗಿ ತಿಂದದ್ದು ಏನೂ ಮಾಡದೆ ಕರಗುವುದರ ಜೊತೆ ಅದೆಷ್ಟು ದಪ್ಪ ಆಗಿದ್ದೀಯೋ, ಜಿಮ್ ಮಾಡಿ ಸ್ವಲ್ಪ ವೆಯ್ಟ್ ಲಾಸ್ ಮಾಡು ಎನ್ನುವುದನ್ನು ಅವರಿಗೆ ಹೇಳುವ ಅವಕಾಶವೇ ಜೀವ ಕೊಡಲಿಲ್ಲ. ಹಾಗಾಗಿ ತಿಂದದ್ದು ತನ್ನಷ್ಟಕ್ಕೆ ಕರಗಿ ಹೋಗುವ ಟ್ಯಾಲೆಂಟ್ ನನ್ನ ಮಗನಿಗಿದೆ ಎಂದು ದಾಮಿನಿ ಆಗಾಗ ಪತಿಯಲ್ಲಿ ಹೇಳಿ ನಕ್ಕಿದ್ದುಂಟು. ಇಷ್ಟು ವರ್ಷ ತುಸು ಉದಾಸೀನವಾದರೆ ಗಂಗಾಧರ್ ಜಾನಿ ಜೊತೆಗೆ ಹೋಗಿ ಟ್ರೆಡ್ಮಿಲ್ಲಲ್ಲಿ ಒಂದೈದು ನಿಮಿಷ ಅಥವಾ 15 ನಿಮಿಷ ವಾಕ್ ಮಾಡಿ ಬರುತ್ತಿದ್ದರು ಅಷ್ಟೇ ಬಿಟ್ಟರೆ ಜೀವ ಅದರತ್ತ ತಲೆ ಕೂಡ ಹಾಕಿ ಮಲಗಿದವನೇ ಅಲ್ಲ. ಆದರೆ ಅಂಜಲಿ ಅವನನ್ನು ಬಿಟ್ಟು ಹೋದ ಮೇಲೆ ದಿನವೆಲ್ಲ ಗಿರಿಧಾಮದಲ್ಲಿ ಕಳೆದು ಹೋಗುತ್ತಿದ್ದರೆ ಮನೆಗೆ ಸೇರಿದ ಬಳಿಕ ಅವಳ ನೆನಪುಗಳಿಂದ ದೂರ ಓಡಲು ಅವನು ಕಂಡುಕೊಂಡ ದಾರಿ ದೇಹ ದಂಡಿಸುವುದು. ಮೊದಲೆಲ್ಲ ಗಿರಿಧಾಮದಿಂದ ಬಂದು ಜಿಮ್ ಹೊಕ್ಕುತ್ತಿದ್ದ ಮಗನನ್ನು ಅದೊಂದು ದಿನ ತಡೆದ ಗಂಗಾಧರ್ ಆಯಾಸವಾಗಿ ಬರುವ ನೀನು ಮೊದಲು ರೆಸ್ಟ್ ಮಾಡೆಂದು ತಂದೆ ಗದರಿದ ಮೇಲೆ ಬೆಳಿಗ್ಗೆ ಒಂದರ್ಧ ಗಂಟೆ ವರ್ಕೌಟ್ ಮಾಡಲು ಶುರು ಮಾಡಿದನು. ಫ್ರೆಶ್ ಆಗಿ ಬಂದ ಅಂಜಲಿ ಸುತ್ತಲೂ ತನ್ನವನಿಗಾಗಿ ಕಣ್ಣಾಡಿಸಿ ಇಷ್ಟು ಬೇಗ ಕೆಳಗಡೆ ಹೋದ್ನಾ ಅಂತ ಯೋಚಿಸುತ್ತಾ ಕೋಣೆಯಿಂದ ಹೊರಬಂದವಳ ಕಿವಿಗೆ ದೂರದಿಂದ ಬರುತ್ತಿರುವ ಮ್ಯೂಸಿಕ್ ಸದ್ದು ಕೇಳಿಸಿತ್ತು. ಇಲ್ಲಿಯವರೆಗೆ ಅಂತಹ ಮ್ಯೂಸಿಕ್ ಈ ಮನೆಯಲ್ಲಿ ಕೇಳಿಯೇ ಇರದವಳು ಇದೇನು ಎನ್ನುವ ಕುತೂಹಲದಲ್ಲಿ ಅತ್ತ ಹೆಜ್ಜೆ ಹಾಕಿದವಳಿಗೆ ತಕ್ಷಣ ನೆನಪಾಗಿದ್ದು ಅಲ್ಲಿರುವ ಜಿಮ್ ರೂಮ್. ಮದುವೆಯಾಗಿ ಆ ಮನೆಗೆ ಬಂದ ಮೇಲೆ ಲಕ್ಷ್ಮಿ ಒಂದು ದಿನ ಪೂರ್ತಿ ಮನೆಯ ಇಂಚಿಂಚನ್ನು ಅಂಜಲಿಗೆ ತೋರಿಸಿದ್ದಳು. ಹಾಗಾಗಿ ಅತ್ತ ನಡೆಯುತ್ತಿದ್ದಂತೆ ಮ್ಯೂಸಿಕ್ ಸದ್ದು ಜೋರಾಗಿ ಕೇಳಿ ಬರತೊಡಗಿತ್ತು. ರೂಮಿನ ಬಾಗಿಲು ತೆರೆದೇ ಇದ್ದಿದ್ದರಿಂದ ನಿಧಾನವಾಗಿ ಒಳ ಹೋದವಳು ಪುಷ್ ಅಪ್ ಮಾಡುತ್ತಿರುವವನನ್ನು ಕಣ್ಣು ಮಿಟುಕಿಸದೆ ನೋಡಲು ಶುರು ಮಾಡಿದಳು. ಮೊದಲೇ ಸ್ಮಾರ್ಟ್ ಪರ್ಸನಾಲಿಟಿ ಅವನದ್ದು. ಅಂಥದ್ದರಲ್ಲಿ ಈಗ ಜಿಮ್ ವರ್ಕೌಟ್ ಮಾಡುತ್ತಾ ದೇಹಕ್ಕೆ ಸ್ವಲ್ಪ ಶೇಪ್ ಬಂದಿರುವುದರಿಂದ ಅವನ ಬೈಸೆಪ್, ಅಬ್ಸ್ ಜೊತೆ ಅವನ ನಗ್ನ ಮೈಯ ದರ್ಶನವಾದಾಗ ಮೈಮರೆತು ಒಂದೈದು ನಿಮಿಷ ಅಲ್ಲೇ ಗೋಡೆಗೆ ಒರಗಿ ನಿಂತವಳನ್ನು ಡಿಸ್ಟರ್ಬ್ ಮಾಡಿದ್ದು ಪ್ಲೇ ಆಗುತ್ತಿದ್ದ ಪ್ಯಾಥೋ ಸಾಂಗ್ಸ್. ಕನ್ನಡ ಮತ್ತು ಹಿಂದಿ ಮಿಕ್ಸ್ ಕಲೆಕ್ಷನ್ ಒಂದರ ಹಿಂದೆ ಒಂದರಂತೆ ಪ್ಲೇ ಆಗುತ್ತಿತ್ತು. ಅವಳು ಒಳ ಬರುವಾಗಲೇ ಶುರುವಾದ ಹಾಡು. ಮೋಸ ಮಾಡಲೆಂದೇ ನೀನು ಬಂದೆಯಾ, ಪ್ರೀತಿ ಹೆಸರ ಹೇಳಿ ಎದುರು ನಿಂತೆಯಾ. ಅದನ್ನ ಕೇಳಿ ಹಣೆ ನೀವಿಕೊಂಡವಳು ತನ್ನವನನ್ನೇ ಸ್ವಲ್ಪ ಹೊತ್ತು ದಿಟ್ಟಿಸಿ ಪುಷ್ ಅಪ್ ಮುಗಿಸಿ ಎದ್ದವನನ್ನು ನೋಡಿದ ಕೂಡಲೇ ಅಲ್ಲಿಂದ ಕೆಳಗೋಡಿ ಹೋಗಿದ್ದಳು. ಇತ್ತ ಮ್ಯೂಸಿಕ್ ಸಿಸ್ಟಮ್ ಆಫ್ ಮಾಡಿದ ಜೀವ ಇನ್ಮೇಲೆ ನನ್ನ ಕೋಪ ತಾಪ ಎಲ್ಲ ಸಹಿಸ್ಕೊಳ್ಳೋಕೆ ನನ್ನ ವೈಫಿ ಇದ್ದಾಳೆ. ಸೊ ಡೈಲಿ ಬರೋಲ್ಲ, ಆಗಾಗ ಬರ್ತಾ ಇರ್ತೀನಿ ಅಂತ ಚಿಕ್ಕ ಮಕ್ಕಳಂತೆ ಆ ಕೋಣೆಗೆ ಟಾಟಾ ಮಾಡಿ ಒದ್ದೆಯಾದ ಜಿಮ್ ವೆಸ್ಟ್ ತೆಗೆಯುತ್ತಾ ಕೋಣೆ ಸೇರಿದನು.
ಸುತ್ತಲೂ ತನ್ನವಳಿಗಾಗಿ ಹುಡುಕಿ, ಥೋ, ಇಷ್ಟೊಳ್ಳೆ ಬಾಡಿ ಬಿಲ್ಡ್ ಮಾಡಿದ್ದೀನಿ, ನನ್ನ ಅಂದ ಚಂದ ನೋಡಿ ಸ್ವಲ್ಪ ಹುರ್ಕೊಳ್ಳಿ ಅಂತ ಹೀಗೆಲ್ಲ ಬಂದರೆ ಹೆಂಡತಿ ನಾಪತ್ತೆಯಾಗಿದ್ದಾಳೆ. ಹೋ, ಮರೆತಿದ್ದೆ, ಎಲ್ಲೋ ನನಗಾಗಿ ಸ್ಪೆಷಲ್ ಬ್ರೇಕ್ಫಾಸ್ಟ್ ತಯಾರಾಗ್ತಾ ಇದೆಯೇನೋ ಎಂದು ಗೊಣಗುತ್ತಾ ವಾಶ್ ರೂಮ್ ಸೇರಿದನು. ಅವನು ಸ್ನಾನ ಮುಗಿಸಿ ಎಂದಿನ ಅಭ್ಯಾಸದಂತೆ ಟವಲ್ ಮಾತ್ರ ಸುತ್ತಿಕೊಂಡು ಹೊರ ಬರುವುದಕ್ಕೂ ಅಂಜಲಿ ಅವನಿಗಾಗಿ ಜ್ಯೂಸ್ ಹಿಡಿದು ಒಳ ಬರುವುದಕ್ಕೂ ಸರಿಯಾಗಿತ್ತು. ಆಗಲೇ ಒಮ್ಮೆ ಅವನನ್ನು ನೋಡಿ ಕಳೆದು ಹೋಗಿದ್ದಳು. ಈಗ ಬಿಸಿ ನೀರಲ್ಲಿ ಸ್ನಾನ ಮಾಡಿದ ಕಾರಣ ಕೆಂಪು ಕೆಂಪಾಗಿ ಕಾಣುವವನ ಅಂದವನ್ನು ಕಣ್ತುಂಬಿಕೊಂಡು ನಿಂತರೆ, ಆಹಾ ನೋಡೋದು ನೋಡು, ಇಷ್ಟು ಅಂದವಾಗಿರೋ ಗಂಡನನ್ನು ಬಿಟ್ಟು ಹೋಗಿದೆಯಲ್ಲ, ನಿನಗಿದೆ ಕಣೆ ಈಗ ಅಂತ ಅವಳತ್ತ ನಡೆದು ಜ್ಯೂಸ್ ತೆಗೆದುಕೊಂಡು, ಇದರಲ್ಲಿ ನನ್ನನ್ನು ವಶ ಮಾಡ್ಕೊಳ್ಳೋಕೆ ಪೌಡರ್ ಮಾತ್ರೆ ಏನೂ ಮಿಕ್ಸ್ ಮಾಡಿಲ್ಲ ಅಲ್ವಾ ಅಂತ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದರೆ ಅವನ ಕಣ್ಣೋಟದ ಜೊತೆ ಬರೀ ಮೈಯಲ್ಲಿರುವವನನ್ನು ನೋಡಿ ಒಮ್ಮೆ ಕಂಪಿಸಿದವಳು ಅವನ ಮಾತು ನೆನಪಾದಾಗ, what you mean ಜೀವ, ಪೌಡರ್ ಮಾತ್ರೆ ಎಂದು ತುಸು ಧ್ವನಿ ಏರಿಸಿ ಕೇಳಿದಾಗ, ಮತ್ತೇನೆ ಈ ಜ್ಯೂಸ್ ಯಾಕೆ ತಂದೆ ಅಂದ. ವರ್ಕೌಟ್ ಮಾಡಿದ ಮೇಲೆ ಜ್ಯೂಸ್ ತಾನೇ ಕುಡಿಯೋದು ಎಂದವಳ ಮಾತಿಗೆ ಕಣ್ಣರಳಿಸಿ, ವಾಟ್? ನಾನು ವರ್ಕೌಟ್ ಮಾಡೋದನ್ನು ನೀನು ನೋಡಿದ್ಯಾ ಅಂತ ಆಶ್ಚರ್ಯದಲ್ಲಿ ಕೇಳಿದಾಗ ಅಯ್ಯೋ ಎನ್ನುತ್ತಾ ಕಣ್ಮುಚ್ಚಿ ತುಟಿ ಕಚ್ಚಿಕೊಂಡವಳು, ನಾ ನಾ ನೋಡಿಲ್ಲ, ಲಕ್ಷ್ಮಿ ಅಕ್ಕ ಈ ಜ್ಯೂಸ್ ನಿನಗೆ ಕೊಡೋಕೆ ಹೇಳಿದ್ರು ಎಂದವಳ ಸುಳ್ಳು ಮಾತಿಗೆ ನಗು ಬಂದರೂ, ಹೌದಾ? ಇಷ್ಟು ದಿನ ನಾನು ಜಿಮ್ ಮಾಡೋವಾಗ ಜ್ಯೂಸ್ ಬಿಡು ಯಾರೊಬ್ಬರು ಆ ಕಡೆ ಮುಖ ಹಾಕಿರಲಿಲ್ಲ, ಅಂಥದ್ರಲ್ಲಿ ಇವತ್ತು ಅಕ್ಕ ಜ್ಯೂಸ್ ಕಳುಹಿಸಿದ್ದರಾ ಅಂದ. ತನ್ನ ಮಾತಿನಿಂದ ಅವಳ ಮುಖದಲ್ಲಾಗುತ್ತಿರುವ ಬದಲಾವಣೆ ಅವನಿಗೆ ಖುಷಿ ಕೊಡುತ್ತಿತ್ತು. ಹಾಗಾಗಿ ಬೇಕು ಅಂತಲೇ ಅವಳನ್ನು ಕಾಡಿಸಲು ಶುರು ಮಾಡಿದ್ದನು. ತನ್ನ ಮಾತಿಗೆ ಹೌದೆಂದು ತಲೆಯಾಡಿಸಿದವಳನ್ನು ನೋಡಿ ಜ್ಯೂಸ್ ವಾಪಸ್ಸು ಟ್ರೇಯಲ್ಲಿಟ್ಟು, ಮೊದಲೇ ಹ್ಯಾಂಡ್ಸಮ್ ನಾನು, ಅಂಥದ್ರಲ್ಲಿ ಈಗ ವರ್ಕೌಟೆಲ್ಲ ಮಾಡಿ ಇನ್ನಷ್ಟು ಸ್ಮಾರ್ಟಾಗಿ ಕಾಣ್ತಿದ್ದೀನಿ. ಗಂಡ ಬೇಡ ಅಂತ ಬಿಟ್ಟು ಹೋದವಳು ಈಗ ನನ್ನನ್ನೇ ತಿನ್ನೋ ಹಾಗೆ ನೋಡ್ತಿದ್ದೀಯಾ? ಒಂದು ನಿಮಿಷ ಬಟ್ಟೆ ಹಾಕಿ ಬರ್ತೀನಿ ಎನ್ನುತ್ತಾ ಡ್ರೆಸ್ಸಿಂಗ್ ರೂಮ್ ಹೊಕ್ಕು ಬಟ್ಟೆ ಬದಲಾಯಿಸಿ ಬಂದರೆ ಅಂಜಲಿ ಮಣಮಣ ಎನ್ನುತ್ತಲೇ ಅವನಿಗೆ ಒಂದಿಷ್ಟು ಬೈದುಕೊಂಡಳು. ಈಗ ಜ್ಯೂಸ್ ಮಾಡಿದ್ದು ಲಕ್ಷ್ಮಿ ಅಕ್ಕ, ಆದರೂ ತಂದಿರೋದು ನೀನು ತಾನೇ? ಆಗಲೇ ಹೇಳಿದಂತೆ ನನಗೆ ನಿನ್ನ ಮೇಲಿರೋ ಕೋಪ ಕಡಿಮೆ ಆಗಬೇಕು ಅಂತ ನೀನೇನಾದರೂ ಮಿಕ್ಸ್ ಮಾಡಿದ್ದರೆ? ಸೊ ಜ್ಯೂಸ್ ಬೇಡ ಎಂದವನ ಮಾತಿಗೆ ಕೋಪ ಬಂದಿತ್ತವಳಿಗೆ. ಅಂಜಲಿ ಕೆಳಗಡೆ ಜ್ಯೂಸ್ ಮಾಡುವಾಗ ಲಕ್ಷ್ಮಿ ಅಕ್ಕ ಅವಳನ್ನು ಒಂದಷ್ಟು ಕಾಡಿಸಿದ್ದರು. ಅವರ ಕಾಟದ ನಡುವೆ ಜ್ಯೂಸ್ ಮಾಡಿಕೊಂಡು ಬರುವಾಗ ಸಾಕು ಸಾಕಾಗಿತ್ತವಳಿಗೆ.
ತಂದಿರುವ ಜ್ಯೂಸ್ ಕುಡಿಯುವುದು ಬಿಟ್ಟು ಅವನು ಬೇರೆಯದೇ ನಾಟಕ ಮಾಡುತ್ತಿರುವುದನ್ನು ನೋಡಿ, ಈಗೇನು ಜ್ಯೂಸ್ ಬೇಡ್ವಾ ಅಂತ ಬದಲಾದ ಧ್ವನಿಯ ಟೋನ್ ನೋಡಿ ಮನಸ್ಸೊಳಗಡೆ ನಕ್ಕವನು, ಬೇಡವೆಂದರೆ ಖಾಲಿ ಹೊಟ್ಟೆಯಲ್ಲಿ ಎದ್ದು ವರ್ಕೌಟ್ ಮಾಡ್ತಿದ್ದಾನೆ ಪಾಪ ಅಂತ ಜ್ಯೂಸ್ ಮಾಡಿಕೊಂಡು ಬಂದರೆ ನಿನಗೆ ಕೊಬ್ಬು ಅಲ್ವಾ ಎಂದವಳನ್ನೇ ದಿಟ್ಟಿಸುತ್ತಾ, ಇದನ್ನು ಕೂಡ ಲಕ್ಷ್ಮಿ ಅಕ್ಕ ಹೇಳಿದ್ರಾ ನಿನಗೆ ಎಂದು ಗಂಭೀರವಾಗಿ ಕೇಳಿದವನ ಧ್ವನಿಗೆ ಅವಳ ಮುಖ ಪೆಚ್ಚಾಗಿತ್ತು. ಹಲ್ಲು ಕಿರಿದು ಬೇಕಂತಲೇ ಹೌದು ಎಂದಳು. ಹೋ ಅಲ್ಲ, ನಾನು ಹೇಳೋದು ಎಷ್ಟು ಗಂಟೆಗೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಇನ್ನು ಖಾಲಿ ಹೊಟ್ಟೆಯಲ್ಲಿ ಜಿಮ್ ಮಾಡದೆ ಗಡದ್ದಾಗಿ ತಿಂದುಂಡು ಯಾರಾದರೂ ಜಿಮ್ ಮಾಡ್ತಾರಾ? ಈಗ ಸತ್ಯ ಹೇಳು, ನೀನು ಜ್ಯೂಸ್ ಯಾಕೆ ತಂದೆ ಅಂದ ಅವನ ಮಾತಿಗೆ ಯಾಕಾದರೂ ತಾನು ಜ್ಯೂಸ್ ಮಾಡಿಕೊಂಡು ಬಂದೆನೋ ಎಂದುಕೊಂಡವಳು ತನ್ನಿಂದ ಇನ್ನಷ್ಟು ಸುಳ್ಳು ಹೇಳಲು ಸಾಧ್ಯವಿಲ್ಲವೆಂದು, ಸ್ನಾನ ಮಾಡಿ ಹೊರಬಂದಾಗ ನೀನು ರೂಮಲ್ಲಿರಲಿಲ್ಲ, ಕೆಳಗಡೆ ಇರ್ತೀಯ ಅಂದ್ಕೊಂಡು ಹೊರಬಂದವಳಿಗೆ ಜಿಮ್ ರೂಮಿನಿಂದ ಮ್ಯೂಸಿಕ್ ಸೌಂಡ್ ಕೇಳಿಸ್ತಾ ಇತ್ತು. ಸೀದಾ ಅಲ್ಲಿಗೆ ಬಂದು ನೀನು ವರ್ಕೌಟ್ ಮಾಡೋದನ್ನು ನೋಡಿ ನಿನಗೋಸ್ಕರ ನಾನೇ ಕೈಯಾರೆ ಈ ಜ್ಯೂಸ್ ಮಾಡಿಕೊಂಡು ಬಂದಿದ್ದು. ಈಗ ಕಾರಣ ಸಿಕ್ತಲ್ವಾ, ಈಗ ಕುಡಿ ತಗೋ ಅಂತ ಅವನೆದುರು ಜ್ಯೂಸ್ ಚಾಚಿದರೆ ಗ್ಲಾಸ್ ತೆಗೆದುಕೊಳ್ಳುವ ಬದಲು ಒಂದೊಂದೇ ಹೆಜ್ಜೆ ಅವಳತ್ತ ಇಡುತ್ತಾ ಬಂದರೆ ಅವನು ಸನಿಹ ಬಾರದಂತೆ ಅಂಜಲಿ ಒಂದೊಂದೇ ಹೆಜ್ಜೆ ಹಿಂದಿಡುತ್ತಾ ಹೋಗಿ ಗೋಡೆಗೆ ಒರಗಿ ನಿಂತಳು. ನಾನು ವರ್ಕೌಟ್ ಮಾಡಿದ್ದು ನೋಡಿದ ನೀನು ನಿನ್ನ ಕೈಯಾರೆ ನನಗಾಗಿ ಈ ಜ್ಯೂಸ್ ತಂದದ್ದು, ಲಕ್ಷ್ಮಿ ಅಕ್ಕ ಕಳುಹಿಸಿದ್ದು ಅಲ್ಲ ಅಂದಾಗ ಅಲ್ಲವೆಂದು ತಲೆಯಾಡಿಸಿದವಳ ಎರಡು ಬದಿ ಗೋಡೆಗೆ ತನ್ನ ಕೈಯಿಟ್ಟು, ನೀನ್ಯಾಕೆ ನನಗಾಗಿ ಜ್ಯೂಸ್ ಮಾಡಿಕೊಂಡು ಬಂದೆ ಅಂತ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಗಂಭೀರವಾಗಿ ಕೇಳಿದರೆ, ವರ್ಕೌಟ್ ಮುಗಿಸಿ ಜ್ಯೂಸ್ ಕುಡಿತೀಯೇನೋ ಅಂದ್ಕೊಂಡು ತಂದೆ ಅಂತ ಅವನ ಕಣ್ಣೋಟ ತಪ್ಪಿಸಿ ಹೇಳಿದಳು. ಅಂದರೆ ನಿನಗೆ ನಾನು ಜ್ಯೂಸ್ ಕುಡಿತೀನಿ ಅಂತ ಲಕ್ಷ್ಮಿ ಅಕ್ಕ ಹೇಳಿಲ್ಲ, ನೀನೇ ನಾನು ವರ್ಕೌಟ್ ಮಾಡೋದನ್ನು ನೋಡಿ ನನಗಾಗಿ ಜ್ಯೂಸ್ ಮಾಡಿಕೊಂಡು ಬಂದೆ ಅಲ್ವಾ ಅಂದಾಗ ಹೌದೆಂದು ತಲೆಯಾಡಿಸಿದವಳ ಕೈಯಲ್ಲಿದ್ದ ಜ್ಯೂಸ್ ಸಹಿತ ಟ್ರೇಯನ್ನು ನೆಲಕ್ಕೆ ಬೀಸಿ ಎಸೆದಾಗ ಗಾಜಿನ ಗ್ಲಾಸ್ ಒಡೆದು ಜ್ಯೂಸ್ ಚೆಲ್ಲಾಪಿಲ್ಲಿಯಾಗಿತ್ತು. ಅದನ್ನು ನೋಡಿದ ಅಂಜಲಿ ಭಯದಲ್ಲೇ ಜೀವನನ್ನು ನೋಡಿದರೆ ಕೋಪದಲ್ಲಿ ಅವನ ಕಂಗಳು ಕೆಂಬಣ್ಣಕ್ಕೆ ತಿರುಗಿದವು. ಅವಳೇನಾದರೂ ಹೇಳುವ ಮೊದಲೇ ಅವಳ ಕೈರಟ್ಟೆ ಹಿಡಿದು, ಏನೇ ನನ್ನ ಲೈಫ್ ಜೊತೆ ಆಟ ಆಡ್ತಾ ಇದ್ದೀಯಾ? ಅಥವಾ ನಾನೇನಾದರೂ ಆಟದ ಗೊಂಬೆನಾ ನೀನು ಬೇಕು ಅಂದಾಗ ಹಿಡ್ಕೊಂಡು ಆಡೋಕೆ, ಬೇಡ ಅಂದಾಗ ದೂರ ಇಡೋಕೆ? ಗಂಡ ಬೇಡವೆಂದು ಬಿಟ್ಟು ಹೋದವಳಿಗೆ ಆರೇಳು ತಿಂಗಳು ಆದಮೇಲೆ ಗಂಡ ಬೇಕಂತ ಅನ್ನಿಸಿ ಈಗ ಗಂಡನ ಮೇಲೆ ತುಂಬ ಕಾಳಜಿ ಇರೋ ತರಹ ನಾಟಕ ಮಾಡ್ತಿದ್ದೀಯಾ?
ನಿನ್ನನ್ನು ಅದೆಷ್ಟು ಹಚ್ಕೊಂಡಿದ್ದೆ ಎವನ್, ನಿನ್ನ ಮೇಲೆ ಲವ್ ಆಗಿದೆ ವೈಫಿ ಅಂತ ಓಪನ್ ಆಗಿ ನಿನ್ನೆದುರು ಅದೆಷ್ಟು ಬಾರಿ ಹೇಳಿದ್ದೆ. ಗಂಡ ಏನೋ ಕೋಪದಲ್ಲಿ ನಿನ್ನ ಕ್ಯಾರೆಕ್ಟರ್ ಬಗ್ಗೆ ನಾಲ್ಕು ಮಾತಾಡ್ದ, ಅದನ್ನು ಆ ಕ್ಷಣವೇ ಮಾತಾಡ್ಕೊಂಡು ಬಗೆಹರಿಸಿಕೊಳ್ಳೋದು ಬಿಟ್ಟು ಓಡಿ ಹೋದವಳು ಯಾಕೆ ಬಂದೆ? ನಿನಗೆ ನನ್ನ ಮೇಲೆ ನಿಜಕ್ಕೂ ಕಾಳಜಿ ಇದ್ದಿದ್ರೆ ಸಿಎಂ ಮಗನ ಮದುವೆ ದಿನ ನಾನಿದ್ದ ಸ್ಥಿತಿ ನೋಡಿ ನನಗೆ ಸಪೋರ್ಟ್ ಮಾಡ್ತಿದ್ದೆ. ಆದರೆ ನೀನು ಮಾಡಿದ್ದೇನು ಅನ್ನುತ್ತಾ ಅವಳ ಕೈ ಬಿಟ್ಟು ಕೆನ್ನೆಯನ್ನು ಒತ್ತಿಹಿಡಿದು, ತಪ್ಪು ನಿನ್ನಿಂದ ಆಗಿದ್ರೂ ಒಮ್ಮೆಯಾದರೂ ನನ್ನಲ್ಲಿ ಕ್ಷಮೆ ಕೇಳಿದೆಯಾ? ಕೇಳಿದ್ದೆ ಕಾಟಾಚಾರಕ್ಕೆ ಅಷ್ಟೆ. ನಿನ್ನ ಆ ಫ್ರೆಂಡ್ ಬಾಲಕೃಷ್ಣ, ಸಿಎಂ ಹಾಗೂ ಅವನ ಮಗ ನನಗೆ ನಾಯಿಯ ಹಾಗೆ ಉಗಿಯುವಾಗ ನನ್ನ ಬಳಿಯೇ ಇದ್ದ. ಖಂಡಿತ ಅದೆಲ್ಲವನ್ನು ನಿನಗೆ ಹೇಳಿರ್ತಾನೆ. ನಿಜವಾಗಿಯೂ ನೀನು ಮಾಡಿದ ತಪ್ಪಿನ ಪಶ್ಚಾತ್ತಾಪ ನಿನಗಿದ್ದಿದ್ರೆ ಆ ಎಲ್ಲ ವಿಷಯ ಗೊತ್ತಿದ್ದು ಇಲ್ಲಿಂದ ಕಳ್ಳರಂತೆ ಓಡಿ ಹೋಗ್ತಾ ಇರಲಿಲ್ಲ. ಬದಲಾಗಿ ನನಗೆ ಸಪೋರ್ಟ್ ಮಾಡ್ತಾ ನನ್ನ ಜೊತೆ ಇರ್ತಿದ್ದೆ. ಆದರೆ ಬಿಡು, ಆ ಆರೇಳು ತಿಂಗಳು ನಾನಿದ್ದ ಸ್ಥಿತಿಯನ್ನು ನಿನಗೆ ಊಹೆ ಕೂಡ ಮಾಡೋಕೆ ಸಾಧ್ಯವಿಲ್ಲ. ಈಗ ನಿನಗೆ ದುಡುಕಿ ತಪ್ಪು ಮಾಡಿದೆ ಅನ್ನೋದು ಗೊತ್ತಾಯ್ತು. ಅದಕ್ಕೆ ಗಂಡ ಬೇಕು ಅಂತ ಹುಡುಕೊಂಡು ಬಂದಿದ್ದೀಯಾ ಅಲ್ವಾ ಅಂತ ಅವಳ ತುಂಬಿದ ಕಣ್ಣನ್ನು ನೋಡಿ ದೂರ ಸರಿದವನು, ನಿನಗೆ ಹೇಗೆ ಚರಣ್ ವಿಷಯ ಗೊತ್ತಾಗಿ ನೀನೇ ದುಡುಕಿ ಗಂಡನನ್ನು ಬಿಟ್ಟು ಬಂದೆ ಅನ್ನೋದು ರಿಯಲೈಸ್ ಆಗೋಕೆ ಆರೇಳು ತಿಂಗಳು ಹಿಡಿಯಿತೋ ನನಗೂ ಹಾಗೆ. ನನ್ನ ಹೆಂಡತಿಗೆ ತನ್ನ ತಪ್ಪಿನ ಅರಿವಾಗಿ ಈಗ ಕೇವಲ ನನಗಾಗಿ ವಾಪಸ್ಸಾಗಿದ್ದಾಳೆ ಅನ್ನೋದು ಈ ಮನಸ್ಸು ಸ್ವೀಕರಿಸೋಕ್ಕೂ ನನಗೂ ಸಮಯ ಬೇಕು. ನೀನು ನನಗಾಗಿ ಬಂದಿದ್ದೀಯ ಅನ್ನೋದು ತಿಳಿದ ಮೇಲೆ ತುಂಬ ಖುಷಿಪಟ್ಟಿದ್ದೆ. ನಿನ್ನ ಮೇಲಿದ್ದ ಕೋಪವನ್ನೆಲ್ಲ ಮರೆತು ಮೊದಲಿನಂತೆ ನಿನ್ನ ಜೊತೆಗಿರೋಣ ಅನಿಸುತ್ತೆ. ಆದರೆ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಒಬ್ಬರು I hate you, ನನಗೆ ನೀನು ಬೇಡವೆಂದು ಬಿಟ್ಟು ಹೋಗಿದ್ದು ಅಂದರೆ ಅದು ನೀನು ಎಂದು ಅವಳ ಪಕ್ಕದ ಗೋಡೆಗೆ ಜೋರಾಗಿ ಕೈ ಗುದ್ದಿದವನು. ಗಿರಿಧಾಮದಲ್ಲಿ ಏನೋ ಇಂಪಾರ್ಟೆಂಟ್ ಕೆಲಸದಲ್ಲಿರುವಾಗ ಅತ್ತೆ ಕಾಲ್ ಮಾಡಿ, ಅಂಜಲಿ ಪರ್ಮನೆಂಟಾಗಿ ಪ್ಯಾರಿಸ್ಸಿಗೆ ಹೋಗ್ತಾ ಇದ್ದಾಳೆ ಕಣೋ ಜೀವ, ಅವಳನ್ನು ಹೇಗಾದರೂ ಮಾಡಿ ತಡಿ, ಹೋಗೋಕೆ ಬಿಡಬೇಡ ಅಂದರೆ ಅಂದು ಮಮ್ಮಿ ನನ್ನನ್ನು ಬಿಟ್ಟು ಹೋದಾಗ ಅದೆಷ್ಟು ಶಾಕ್ ಆಗಿತ್ತೋ, ನಿನ್ನಮ್ಮನ ಮಾತು ಕೇಳಿ ಕೂಡ ಅಷ್ಟೇ ಶಾಕ್ ಆಗಿತ್ತು. ಅದ್ಹೇಗೆ ಡ್ರೈವಿಂಗ್ ಮಾಡಿಕೊಂಡು ಏರ್ಪೋರ್ಟ್ ರೀಚ್ ಆದ್ನೋ ದೇವರಾಣೆ ಗೊತ್ತಿಲ್ಲ. ನಿನ್ನನ್ನು ದೂರ ಹೋಗೋಕೆ ಬಿಡಲೇಬಾರ್ದು ಅಂದ್ಕೊಂಡು ಎಲ್ಲ ಪವರ್ ಯೂಸ್ ಮಾಡಿ ನಿನ್ನಲ್ಲಿ ಮಾತಾಡೋಕೆ ಟ್ರೈ ಮಾಡಿದೆ. ನಿನ್ನ ಕಾಲಿಗೆ ಬಿದ್ದು ಕ್ಷಮೆ ಕೂಡ ಕೇಳಿದೆ. ಬಟ್ ನೀನು ಮಾಡಿದ್ದೇನು? ಯಾವನೋ ಗುರುತು ಪರಿಚಯ ಇಲ್ಲದವರ ಜೊತೆಗೆ ವರ್ತಿಸುವಂತೆ ನೀನವತ್ತು ನನ್ನ ಟ್ರೀಟ್ ಮಾಡಿದ್ದು. ಆ ಕ್ಷಣ ನನಗನಿಸಿದ್ದು ಒಂದೇ, you not deserve me and my love.
ನಿನ್ನೆ ರಾತ್ರಿ ಮಲಗುವಾಗ ಹೇಗೋ ತನ್ನೆಲ್ಲ ತಪ್ಪು ರಿಯಲೈಸ್ ಮಾಡಿಕೊಂಡು ನನ್ನಲ್ಲಿಗೆ ವಾಪಸ್ ಬಂದಿದ್ದಾಳೆ. ಇವಳ ಮೇಲೆ ಇನ್ನಷ್ಟು ಕೋಪ ಮಾಡಿಕೊಂಡು ನಮ್ಮಿಬ್ಬರ ಜೀವನದಲ್ಲಿ ಇನ್ನಷ್ಟು ರಾದ್ಧಾಂತ ನಡೆಯೋದು ಬೇಡ, ಆದಷ್ಟು ಬೇಗ ಎಲ್ಲ ಸರಿ ಮಾಡ್ಕೋಬೇಕು ಅಂದ್ಕೊಂಡೆ ಮಲಗಿದ್ದು. ಆದರೆ ಈ ನಿನ್ನ ನಾಟಕದ ಕಾಳಜಿ ನೋಡಿದರೆ ಉರಿಯುತ್ತೆ ನನಗೆ ಅಂತ ಅವಳ ನಡುವನ್ನು ಬಲವಾಗಿ ಹಿಡಿದಾಗ, ಅಮ್ಮ ಜೀವ ಏನು ಮಾಡ್ತಾ ಇದ್ದೀಯಾ, ಸೊಂಟ ನೋವಿದೆ ನನಗೆ ಅಂತ ನೋವಲ್ಲಿ ಮುಖ ಕಿವುಚುತ್ತಾ ಹೇಳಿದರೆ, ಓಹ್ ಹೌದಲ್ವಾ, ನಿನ್ನೆ ಅಷ್ಟೆಲ್ಲ ಸೊಂಟ ನೋವು ಇದ್ದದ್ದು ಬೆಳಿಗ್ಗೆ ಕಡಿಮೆಯಾಗಿರಬೇಕು, ಅದಕ್ಕೆ ನಾಲ್ಕೈದು ಬಾರಿ ಮೇಲೆ ಕೆಳಗೆ ಓಡಿ ನನಗಾಗಿ ಜ್ಯೂಸ್ ತಂದಿರೋದೇನೋ ಅಲ್ವಾ ಅಂತ ವ್ಯಂಗ್ಯವಾಗಿ ಕೇಳಿದರೆ ಅವನನ್ನು ದೂರ ತಳ್ಳಿ, stop it Jeeva, just stop it. ತುಂಬ ಮಾತಾಡಿದೆ ನೀನು. ಹೌದು, ನೀನು ಹೇಳಿದ್ದೆಲ್ಲ ನಿಜ, ಆದರೆ ನಾಟಕ ಮಾಡ್ತಾ ಇದ್ದೀಯ ಅಂತ ಮಾತ್ರ ಹೇಳಬೇಡ. ನೀನು ಹೇಗೆ ಆರೇಳು ತಿಂಗಳು ಸಫರ್ ಆಗಿದ್ದೀಯೋ ನಾನು ಕೂಡ ಅದಕ್ಕಿಂತ ಜಾಸ್ತಿ ಸಫರ್ ಆಗಿದ್ದೀನಿ, ಕಣ್ಣೀರು ಹಾಕಿದ್ದೀನಿ. ನಿನ್ನಲ್ಲಿಗೆ ವಾಪಸ್ಸು ಬಂದಿದ್ದು ನೀನು ಬೇಕು ಅಂತ ಅಷ್ಟೇ. ನಾಟಕ ಮಾಡೋದಾದರೆ ಇಲ್ಲಿಗೆ ಬಂದು ನಿನ್ನ ಬಾಯಲ್ಲಿ ಇಷ್ಟೆಲ್ಲ ಕೇಳುವ ಅಗತ್ಯವೇ ಇರಲಿಲ್ಲ ಎಂದವಳು ಸೀದಾ ಹೋಗಿ ಅವನೆದೆಗೆ ಒರಗಿ ಅವನನ್ನು ಬಳಸಿ, ಪ್ಲೀಸ್ ಜೀವ, ಎಲ್ಲ ಮರೆತು ಇಬ್ಬರು ಹೊಸ ಜೀವನ ಶುರು ಮಾಡೋಣವಾ? I know ಆದದ್ದೆಲ್ಲ ಮರೆಯಲು ಟೈಮ್ ಬೇಕು, ಹಾಗಂತ ಪ್ರತಿದಿನ ಆಗಿದ್ದನ್ನು ನೆನಪಿಸಿಕೊಂಡು ಇಬ್ಬರ ಮನಸ್ಸು ಹಾಳು ಮಾಡಿಕೊಳ್ಳೋ ಬದಲು ರಿಯಾಲಿಟಿಯನ್ನು ಒಪ್ಕೊಂಡು ಮುಂದೆ ಹೋಗೋಣವಾ ಪ್ಲೀಸ್ ಅಂತ ತಲೆ ಮೇಲೆತ್ತಿ ಕೇಳಿದರೆ ಅವಳ ತುಂಬಿದ ಕಂಗಳನ್ನು ನೋಡಿದ ಜೀವ ಅವಳನ್ನು ಸರಿಸಿ ಕೆಳಗಡೆ ನಡೆದನು. ಅಂಜಲಿಯ ಮೇಲೆ ಕೋಪದ ಮುಖವಾಡ ತೊಟ್ಟಿದ್ದರೂ ಅವಳೆದುರು ಬಂದಾಗ ಆರೇಳು ತಿಂಗಳು ಅವನು ಅನುಭವಿಸಿದ ನೋವು ಯಾತನೆ ನೆನಪಾಗಿ ತಾಳ್ಮೆ ಕಳೆದುಕೊಂಡು ಕೋಪದ ಕೈಗೆ ಬುದ್ಧಿ ಕೊಡುತ್ತಿದ್ದನು. ಅಲ್ಲದೆ ಅವಳ ನಿರ್ಲಕ್ಷ್ಯವನ್ನು ಮಾತ್ರ ನೋಡಿದ್ದವನಿಗೆ ಈಗವಳು ಹಠಾತ್ತಾಗಿ ತೋರುವ ಕಾಳಜಿಯನ್ನು ಅವನ ಮನ ಒಪ್ಪಲು ಹಿಂದೇಟು ಹಾಕುತ್ತಿತ್ತು. ಕಣ್ಣೀರು ಒರೆಸಿಕೊಂಡು ಬಿದ್ದ ಜ್ಯೂಸ್ ಹಾಗೂ ಗ್ಲಾಸ್ ಚೂರು ಆಯ್ದು ಡಸ್ಟ್ಬಿನ್ನಿಗೆ ಹಾಕಿ ಹೊರನಡೆದ ಅಂಜಲಿ ಅಡುಗೆ ಕೋಣೆ ಸೇರಿದರೆ ಮೇಲಿಂದ ಬಂದ ಶಬ್ದ ಕೇಳಿದ ಲಕ್ಷ್ಮಿ, ಅಂಜಲಿ ಹೀಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೋಬೇಡ, ನೀನಿಲ್ಲದಾಗ ಜೀವ ತುಂಬ ನೋವುಂಡಿದ್ದಾನೆ. ಅಪ್ಪನಿಗೆ ತನ್ನ ನೋವು ತಿಳಿಬಾರ್ದು ಅಂತ ಕೆಳಗಡೆ ಬಂದಾಗ ನಮ್ಮೆಲ್ಲರ ಜೊತೆ ಚೆನ್ನಾಗಿಯೇ ಮಾತಾಡಿಕೊಂಡು ಇರೋನು. ಆದರೆ ಅವನ ಕೋಣೆಗೆ ಹೋದ್ಮೇಲೆ ಅದೆಷ್ಟೋ ರಾತ್ರಿ ಪೂರ್ತಿ ಬಾಲ್ಕನಿಯಲ್ಲೇ ನಿದ್ದೆ ಇಲ್ಲದೆ ಕೂತಿದ್ದಾನೆ. ಅದನ್ನು ಅಪ್ಪವರು ಒಬ್ಬರನ್ನು ಬಿಟ್ಟು ನಾವೆಲ್ಲ ಕಣ್ಣಾರ ನೋಡಿದ್ದೀವಿ.
ನಾನು ಜೀವನನ್ನು ಚಿಕ್ಕ ಮಗುವಿನಿಂದ ನೋಡಿದ್ದೀನಿ, ಎತ್ತಿ ಆಡಿಸಿದ್ದೀನಿ. ಅಮ್ಮ ತೀರ್ಕೊಂಡಾಗ ಅವನು ಕಣ್ಣೀರು ಹಾಕಿದ್ದು ಬಿಟ್ಟರೆ ಮತ್ತೆ ಅತ್ತಿದ್ದಾನೆ ಅಂದರೆ ನೀನು ಅವನನ್ನು ಬಿಟ್ಟು ಹೋದ್ಮೇಲೆ ಅವನು ನಿನ್ನನ್ನು ಹಚ್ಕೊಂಡಷ್ಟು ಪ್ರೀತಿಸಿದಷ್ಟು ಬೇರೆ ಯಾವ ಹುಡುಗಿಯನ್ನು ಕಣ್ಣೆತ್ತಿಯೂ ನೋಡಿಲ್ಲ. ಅವನಿಗೆ ಕ್ಲೋಸ್ ಫ್ರೆಂಡ್ ಆಗಿ ಹುಡುಗರು ಇದ್ದಾರೆ ಬಿಟ್ಟರೆ ಅವನ ಜೊತೆ ಹುಡುಗಿಯರ ವಿಷಯ ಈ ಮನೆಯಲ್ಲಿ ಇಲ್ಲಿಯವರೆಗೆ ನಾನು ಕೇಳಿಲ್ಲ. ಒಟ್ಟಾರೆ ಹೇಳೋದಾದರೆ ನನ್ನ ತಮ್ಮಯ್ಯ ಅಪರಂಜಿ. ನಿಮ್ಮಿಬ್ಬರ ನಡುವೆ ಅದೇನಾಯ್ತೋ ಗೊತ್ತಿಲ್ಲ. ಆದರೆ ತಪ್ಪು ಆಗಿದ್ದು ನಿನ್ನಿಂದ ಅನ್ನೋದು ಮಾತ್ರ ಸತ್ಯ. ಗಂಡ ಹೆಂಡತಿ ನಡುವೆ ನೂರೆಂಟು ಮಾತು ಬರುತ್ತೆ ಹೋಗುತ್ತೆ. ಅವನು ಬೈದ, ಹೊಡೆದ, ನನ್ನ ಮೇಲೆ ಡೌಟ್ ಪಡ್ತಾನೆ ಅಂತೆಲ್ಲ ಕಾರಣ ಕೊಟ್ಕೊಂಡು ಗಂಡನನ್ನು ಬಿಟ್ಟು ಹೋಗೋದಾದರೆ ನಾನು ಯಾವತ್ತೋ ನನ್ನ ಮುತ್ತುವನ್ನು ಬಿಟ್ಟು ಹೋಗಬೇಕಿತ್ತು. ಅವನು ನನಗೆ ಹೊಡಿತಾನೆ, ಬೈತಾನೆ, ನನಗೆ ಮಕ್ಕಳಾಗೋಲ್ಲ ಅಂತ ತಿಳಿದಾಗ ಬಾಯಿಗೆ ಬಂದ ಹಾಗೆ ನಿಂದಿಸಿದ್ದ. ಆಗ ಅವನು ಹೇಳಿರೋ ಮಾತು ಕೇಳಿ ನಿನ್ನ ಹಾಗೆ ತಾಳ್ಮೆ ಕಳೆದುಕೊಂಡಿದ್ರೆ ಇವತ್ತು ನಾನು ತವರಲ್ಲಿ ಇರ್ತಾ ಇದ್ದೆ. ಆದರೆ ನಾನು ಹಾಗೆ ಮಾಡಿಲ್ಲ. ಒಂದೆರಡು ವಾರ ಬೇಸರದಲ್ಲಿ ಮಾತು ಬಿಟ್ಟಿದ್ದೆ. ಕೊನೆಗೆ ಅವನೇ ಬಂದು ಕ್ಷಮೆ ಕೇಳಿದಾಗ, ನನ್ನೆದುರು ತಪ್ಪಾಯ್ತೆಂದು ಅತ್ತಾಗ ಅವನನ್ನು ಕ್ಷಮಿಸದೆ ಇರಲಾಗಲಿಲ್ಲ. ಆ ಕ್ಷಣ ಅವನ ಕೋಪ, ಅವನಾಡಿದ ಮಾತಿನ ಎದುರು ಅವನು ತೋರುವ ಪ್ರೀತಿ, ಕಾಳಜಿ ಹೆಚ್ಚೆನಿಸಿತು. ನಿಮ್ಮ ವಿಷಯದಲ್ಲೂ ಹೀಗೆ ಏನೋ ಆಗಿರಬೇಕು. ನೀನು ಮೊದಲೇ ಗಿರಿಧಾಮದಲ್ಲಿ ದೊಡ್ಡ ಪೋಸ್ಟಲ್ಲಿರೋಳು. ಅದ್ಹೇಗೆ ತಾಳ್ಮೆ ಕಳೆದುಕೊಂಡು ಜೀವನನ್ನು ಬಿಟ್ಟು ಹೋಗುವ ನಿರ್ಧಾರ ಮಾಡಿದೆ? ಒಮ್ಮೆ ಅವನ ಜೊತೆ ಕೂತು ಮಾತಾಡಿದರೆ ಎಲ್ಲ ಸರಿಯಾಗಿರೋದು. ಕ್ಷಮಿಸು, ಜೀವ ಮೇಲಿನ ಕಾಳಜಿ ಇಷ್ಟೆಲ್ಲ ಮಾತನಾಡಿಸಿತು. ಹೇಗೂ ವಾಪಸ್ ಬಂದಿದ್ದೀಯ, ಇನ್ಮೇಲೆ ಇಬ್ಬರು ಒಬ್ಬರನ್ನೊಬ್ಬರು ಅರಿತು ಚೆನ್ನಾಗಿರಿ ಅನ್ನುತ್ತಾ ಅಂಜಲಿಯ ಕೆನ್ನೆ ತಟ್ಟಿ ಹೋದರೆ ಅವಳಿಗೆ ಅಕ್ಕನ ಮಾತೆಲ್ಲ ಸರಿಯೆನಿಸಿದರೂ ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲವೆಂದು ಕಂಗಳನ್ನು ಒರೆಸಿಕೊಂಡು ತಿರುಗಿದವಳಿಗೆ ಅಡುಗೆ ಕೋಣೆಯ ಬಾಗಿಲಿಗೆ ಒರಗಿ ನಿಂತಿರುವ ಜೀವನನ್ನು ನೋಡಿ ಆಶ್ಚರ್ಯವಾಗಿತ್ತು.
ಈ ಕತೆ ಇನ್ನೂ ಮುಂದುವರಿಯುವುದು. ಸ್ಟೋರಿ ಇಷ್ಟ ಆಗ್ತಾ ಇದ್ದರೆ ವಿಡಿಯೋಗೆ ಲೈಕ್ ಮಾಡೋದು ಮತ್ತು ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you, thank you so much.